ಅಲ್ರಿ ಮಾಸ್ತರ, ನಾ ಬಂದ ಬರಬ್ಬರಿ ಒಂದು ತಾಸ ಆತ್ರಿ, ಆ ನಿಂಗಿನೇ ಕಾಣಿಸೋಳಲ್ರಿ. ಅಲ್ರಿ, ಇಲ್ಲಿ ಅವ್ರು ಯಾರೋ ಬರಾಕತ್ತಾರ, ಅವ್ರನ್ರ ವಿಚಾರಿಸಿದ್ರ ಆಯ್ತ್ರಿ.
ಕುಚುಕು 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 ಏ ಕುಚುಕು ಕುಚುಕು ಕುಚುಕು, ನಾವು ಚಡ್ಡಿ ದೋಸ್ತಿ ಕಣ್ಣು ಕುಚುಕು, ಜೀವಕ್ಕಿನ್ನ ಜಾಸ್ತಿ ಕಂಡು ಕುಚುಕು. ಓ ಗೆಳೆಯ, ಜೀವದ ಗೆಳೆಯ, ನಿಂಗೆ ಶಾಲ ಕೋಪಕನು ಕೋಪಕ್ಕೂ ಪ್ರೀತಿಗೂ ದೋಸ್ತಿ ಜಾಸ್ತಿ ಕಣು. ಕುಚುಕು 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 ಏ ಕುಚುಕು ಕುಚುಕು ಕುಚುಕು, ನಾವು ಚಡ್ಡಿ ದೋಸ್ತಿ ಕಣ್ಣು ಕುಚುಕು, ಜೀವಕ್ಕಿನ್ನ ಜಾಸ್ತಿ ಕಂಡು ಕುಚುಕು.
ನಿಂಗಿ, ಏ ನಿಂಗಿ, ಆಗಲೇ ಬಂದಿದವ ಬ್ಯಾರೆ ಮಾಮ, ಈಗ ಬಂದ ನೋಡ್ ನಿನ್ನ ಕಿಲಾರಿ ಮಾಮ. ಮೊಸರು ಕುಡ್ತೀನಿ ಅಂತೇಳಿ ಬಂದು ಎಲ್ಲಾರ ಹೋಗಿದ ನಿಂಗಿ? ಏನ್ ಮಾಡ್ತೀರಿ ಪಾಪ, ಬಸ್ಸಿನ ಡ್ರೈವರ್ಕಿ ಮಾಡಿ ಮಾಡಿ ಸಾಕ್ ಸಾಕಾಗ್ ಹೋಗೈತ್ರಿ ನಮಗ. ಈ ನಿಂಗಿ ಎಲ್ಲಿ ಹೋಗ್ಯಾಳೋ ಏನು ಸುದ್ದು ಏನಾರೇ ಆ ಸಿಪಾಯಿ ನಿಂಗ ಗಿಂಗ ಓಡಿಸ್ಕೊಂಡೋಗೇನೋ ಮಾಡಮ್. ಇಲ್ಲಿ ಯಾರೋ ಒಬ್ಬ ಆನಂದ್ ನಿಂತಾನ, ಕೇಳಮ್ ಅವನಿಗರೆ. ರೀ ಅಣ್ಣವ್ರ, ಇಲ್ಲಿ ನಿಂಗಿ ಮನಿ ಇದೆ ಅನ್ರಿ? ನಿಂಗಿ ಗಿಂಗಿ ಬಂದ ನೋಡ್ರಿ ಅಣ್ಣ ಮತ್ತ.
ಅಲ್ರಿ.
ಚಂದಾಗಿರ್ತಾಳೆ ರೇಕಿ.
ಅಲ್ರಿ, ಈ ಮಗನು ಆ ನಿಂಗಿಗೆ ಗಾಳ ಹಾಕದಂಗ ಕಾಣ್ತಾನ್ರಿ. ಅಲ್ರಿ, ನಾನಾ ಮೊದಲ್ ಹಾಕಿನಂತ್ರ ನನಕ ಮೊದಲ್ ಹಾಕ್ಯಾನೇನಿ ಮಗ? ಅಲ್ಲೋ ತಮ್ಮ, ಯಾರ್ ನೀ? ನಿಂಗಿ ನಿಂಗಿ ಅಂತ ಯಾಕೆ ಹೊಯ್ಕೊಳಕತ್ತೀವೋ ಎರಡು ಕೈಲೇ?
ಏ ದೋಸ್ತ, ಹೊಯ್ಕೊಳಕ್ ಬಂದಿಲ್ಲ, ಮಾಡ್ಲಕ್ ಬಂದಿನೋ ಮಾರಾಯ. ಆ ನಾ ನೋಡು, ನಾ ಒಬ್ಬ ಬಸ್ಸಿನ ಡ್ರೈವರ್ ಇದ್ದೀನಿ. ನಿಂಗಿ ಮೊಸರಿನ ವ್ಯಾಪಾರ ಮಾಡತ್ತೇಳಿ ಕರ್ದಾಳ. ನನ್ನ ಹೆಸರು ಸಂಘ. ಹಂಗಾದ್ರ ನೀ ಯಾರು ನನಗೆ ಗೊತ್ತಾಗ್ಲಿಲ್ಲಲ್ಲ.
ಏನೋ ಸಂಗ್ಯಾ, ನಾನ್ ಯಾರು ಅನ್ನೋದು ಗೊತ್ತಾಗ್ಲಿಲ್ಲ ನಿನಗ?
ರೀ ಅಣ್ಣವ್ರ, ನೀವ್ ಯಾರಂತ ನನಗೆ ಗೊತ್ತೇ ಆಗ್ಲಿಲ್ಲ ನೋಡ್ರಿ ಮತ್ತ.
ನಾನು ಸಂಗ, ನಿನ್ನ ಚಡ್ಡಿ ದೋಸ್ತ ನಿಂಗದಿನೋ.
ನೀ ನನ್ನ ಚೊಟ್ಟಿ ದೋಸ್ತ? ನೀ ಯಾರ ಮಗ ಹೇಳ ನೋಡಮ್ಮ.
ಏನು ಒಲೆ ಸಂಗ್ಯಾ, ಅಲ್ಲ, ಸಣ್ಣವ್ರಿದ್ದಾಗ ಇಬ್ರು ಕೂಡಿ ಆಡ್ದವ್ರು, ಇಬ್ರು ಕೂಡಿ ಒಂದೇ ತಾಟದಾಗ ಊಟ ಮಾಡ್ದವ್ರು. ಅಷ್ಟೇ ಅಲ್ಲದ ಒಂದ ಪ್ಯಾಂಟ್ದಾಗ ಒಂದ್ ಕಾಲ್ ನೀ ಸೇರಿಸ್ತಿದ್ದಿ, ಒಂದ ಕಾಲ್ ನಾ ಸೇರಿಸ್ತಿದ್ದೆ. ಅಲ್ರಿ, ಈಗ 4 ದಿನ ಊರು ಬಿಟ್ಟು ಹೋಗಿ ಎಷ್ಟು ದಿಮಾಕ್ ಮಾಡ್ತಾನ ನೋಡ್ರಿ ಇವ. ನಾ ಯಾರ ಮಗ ಅಂತ ಕೇಳ್ತೀನಿ, ಪಕ್ಕಾ ಕೇಳಲೆ.
ಏ ಮಾರಾಯ, ಪಕ್ಕರ ಜಾಡಸು.
ನೋಡು ಸಂಗ್ಯಾ, ಕಲ್ಲವನ ಮಗ ಮಲ್ಲ, ಮಲ್ಲನ ಮಗ ಏನು ಭೀಮ, ಭೀಮನ ಮಗಳ ಮಗಳ ಮಗ ಅದನಲ್ಲ. ಈಗರ ಗೊತ್ತಾತಿಲ್ಲ ನಿನಗ?
ಏ ಗೊತ್ತಾಯ್ತು ದೋಸ್ತ, ನಿಂಗ ಗೊತ್ತಾಯ್ತು. ಹಂಗಾದ್ರೀಗ ನೀ ಏನ್ ಮಾಡ್ತಿ ಕೆಲಸ?
ಬಾರೋ ಮಾರಾಯ, ಒಂದು ಸಣ್ಣ ಪಂಚಾಯತಿ ಕಾರ್ಕೂನ್ ಕೆಲಸ ಮಾಡಕತ್ತೀನಿ. ಹಂಗಾದ್ರೆ ನೀ ಏನ್ ಮಾಡವ ಈಗ?
ಏನ್ ಮಾಡ್ತೀವೋ ದೋಸ್ತ, ಈಗ ನಾ ಬಸ್ಸಿನ ಡ್ರೈವರ್ ಇದ್ದೀನಿ, ಬಸ್ಸಿನ ಡ್ರೈವರ್.
ಏನು ಸಂಘ ಎಂತ ಕೆಲಸ ಹಿಡಿದ್ಬಿಟ್ಟು ಮಗನ.
ಏನು ಮಾಡ್ತೀವೋ ದೋಸ್ತ, ಎಲ್ಲಾ ರಾಜ ಬಕ್ಸನ್ ಪುಣ್ಯ ಅದ. ಇಂಥ ಡ್ರೈವರ್ ಕಿ ಪಡ್ಕೋಬೇಕಂದ್ರ, ಇಂಥ ಹುಡುಗಿಗೆ ಲೈನ್ ಹೊಡಿಬೇಕಂದ್ರ. ಹಂಗಾದ್ರ ಈಗ ನೀ ಎಲ್ಲಿಗೆ ಹೊಂಟಿದ್ದಿ?
ಏನು ಸಂಗ್ಯಾ, ನಾವೊಂದು ಪಂಚಾಯತ್ ಕಾರ್ಕುಂದ್ ಕೆಲಸ ಮಾಡ್ತೀನಿ. ನೀ ಕೇಳ್ದಲ್ಲ, ನಿಂಗೆ ಅವ್ರ ಮನೆಗೆ ವಾಟರ್ ಸಪ್ಲೈ ಮಾಡ್ಲಕ್ ಹೊಂಟಿನಲ್ಲೇ, ವಾಟರ್ ಸಪ್ಲೈ.
ತೂ ಇವನವನ ಕೆಲಸ ಕೆಲಸ ಹಂಗ ಕಾಣತಾನಲ್ರಿ ನಿಂಗ. ಏನ್ ಮಾಡ್ತೀರಿ, ಯಾರೂ ಇಲ್ಲ ಅಂತೇಳಿ ಈಕಿಗೆ ಹೆಸರಿನ ವ್ಯಾಪಾರ ಮಾಡ್ಲಕ್ ಬಂದಿದ್ದೆ. ಅವನು ನೀವ ಬಂದು ಇಲ್ಲೇ ಅಡ್ಗಾಲ್ ಹೊಡೆದನಲ್ರಿ. ಏ ದೋಸ್ತ, ಆ ನಿಂಗಿ ಮನಿಗೆ ವಾಟರ್ ಸಪ್ಲೈ ಮಾಡ್ಲಕ್ ಹೊಂಟೇನು ಹಂಗಾದ್ರ ನೀ?
ಅಲ್ರಿ, ಇಷ್ಟು ತನ ಅವನವನ ಲಾಭ ಲಾಭ ಹೊಯ್ಕೊಣಿ ಕಿವಿರ ಕೇಳಿಸ್ತಾವ ಎಲ್ಲಿ ಇವನಿಗೆ. ಹೌದು ಸಂಘ, ವಾಟರ್ ಸಪ್ಲೈ ಮಾಡಾಕ ಹೊಂಟಿನಿ.
ದೋಸ್ತ, ಇಟ್ಟತನ ಅವ ಬ್ಯಾರೆ ಬಂದಿದ, ಈಗ ಮಾಮ ಬ್ಯಾರೆ ಬಂದಾನ. ಬರ್ಲೇ ಬರ್ರಿ.
ಅಲ್ಲ, ಆ ನಿಂಗಿಗಿಂತ ಮಾಮಗಳು ಬಾಳ ಮಂದಿ ಅರ್ತು ಜಾಡ್ಸು.
ಏ ದೋಸ್ತ, ಆ ಮಾಮನೇ ಬೇರೆ, ಈ ಮಾಮನೇ ಬೇರೆ. ಆ ಮಾಮನ ಕಿತ್ತ ಕೈ ಹಚ್ಚನ.
ಮತ್ತೆ ಬರ್ತಿದ್ದಲ್ಲ ಹುಡುಗಿ ಹತ್ತರ
ಏನೇನ ಏನಂದಿ ನೀನ? ಈ ನಿಂಗಿಗೆ ಮಾಮಗಳು ಬಾಳ ಮಂದಿ ಅದಾರ.
ಹತ್.
ಅವನು ಏಳ್ರ ಹುಟ್ಟಿದಾರ ಸಮೀರ ಮಾಮ ಬಂದ್ರ ಮಾಮನ ಬುಲೆಟ್ ಗಾಡಿ ಹೆಂಗ ಬರ್ಬೇಕ? ಕೆಳ ಪಟ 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 ಪಟ, ಕೆಳ ಪಟ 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 ಪಟ, ಕೆಳ ಪಟ. ನಾಟಕ ಹುಡುಗರು ಪಿಕ್ಕಿ ಪಿಕ್ಕಿ ನೋಡುತ್ತಾರ, ಮನದಾಗ ಆಗ್ತೈತಿ ದಡ ದಡ ದಡ, ಮನದಾಗ ಆಗ್ತೈತಿ ದಡ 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 ದಡ. ಮಾಮ ಮಾಮ ಅಮ್ಮ ಮಾಮ ಮಾಮ ಏ ಮಾಮ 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 ಮಾಮ.
ಏನ ಚಂದ ಕಾಣತಿದಿ ಯಾವ ಊರಣ್ಣ, ಜೊತೆ ಹುಡುಗಿ ನಿನ್ನ ಕೋಟಿ ಬಣ್ಣ. ಏನ ಚಂದ ಕಾಣತೈತಿ ಯಾವ ಊರಣ್ಣ, ಜೊತೆ ಹುಡುಗಿ ನಿನ್ನ ಕೋಟಿ ಬಣ್ಣ. ಅರೆಯಲಾದಿ ಶಿವನೆರೆಯ ನಿನ್ನ ಬರಬಾರ ತೀರೆವುಲ ಮೈಯ ಮಾಟಕ ಕಣ್ಣ ನೋಟಕ ಆಗ್ಯಾರ ನಾರಿಹಣ.
ಥಂಡಿ ಥಂಡಿ ಹವದಾಗ ಖಿಂಡಿ ಖಿಂಡಿ ಜಂಪರ ಅಡಿನಿ ಫ್ಯಾಷನ್ನ. ಥಂಡಿ ಥಂಡಿ ಹವದಾಗ ಖಿಂಡಿ ಖಿಂಡಿ ಜಂಪರ ಅಡಿನಿ ಫ್ಯಾಷನ್ನ. ಹರೇದ ಹುಡುಗರ ಮುದುಕರಿಗೆಲ್ಲ ಕಟಿನಿ ಟೆನ್ಷನ್ನ.
ಐತಿ ತಂಡಿ ಬಿಸಿಲಿನ ಗುಳಗಿ ಬಾಗ ಇಡುತ್ತೀನಿ ಮುಳ್ಳು. ಹೆಸರ ಐತಿ ನಿನ್ನ ತಿಳಿದೆ. ಹತ್ತೈತಿ ತಂಡಿ ಬಿಸಿಲಿನ ಗುಳಗಿ ಬಾಯಾಗ ಇಡುತ್ತೀನಿ ಸುಳ್ಳು.
ಎತ್ತರ ಐತಿ ನಿನ್ನ ತಿಳಿ, ಎತ್ತರ ಐತಿ ನಿನ್ನ ತಿಳಿ.
ಹೇಳ ಹುಡುಗ ನಿನ್ನ ನೆನ್ನುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪ ನಂಗಾರ ಮುಟ್ಟುತ್ತೀನಿ, ನಾ ನಿಮ್ಮ ಬಿಡುದಿಲ್ಲ. ಸಾಲಿಯ ತುಂಬಾ ಓಡಾಡಿ ಹೇಳತಿದ್ದಿ ನಾನು ನಿನ್ನ ಲವ್ವರಂತ. ಮದುವೆಗೆ ಹೊಂಟಿದ್ದಿ ಮಂಗಳರ ದಿವಸ ಕರೆಯುವ ಏನಂತ. ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನ ಕಂಡ ನೋವ. ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನ ಕಂಡ ನೋವ. ಸಾಕಿನ.
ಟಮಾಟ ಕೆಂಪ ಕೆಂಪ ಹುಡುಗಿ ಹೊಡೆ ಬರ ಒಂದ ಪಂಪ. ಟಮಾಟ ಕೆಂಪ ಕೆಂಪ ಹೊಡೆ ಬರ ಒಂದ ಪಂಪ.
ಹುಡುಗಿ ಹೊಡಿಬೇಡ ಒಂದು ಪಂಪ.
ಕೆಂಪನ ಗಲ್ಲದ ಪೋರಿ ಬಳಿ ನೋಡತಿ ನನ್ನ ಮಾರಿ.
ಏ ಅಣ್ಣ ಹೋದರು ತಮ್ಮ ಸಿಗ್ತಾನೋ, ಸಂಶಯ ಪಡಬೇಡ್ರೋ. ಲವ್ ಮಾಡಂಗ ಮಾಡ್ರಿ, ಲವ್ ಮಾಡಂಗ ಮಾಡ್ರಿ. ಏ ಅಣ್ಣ ಹೋದರು ತಮ್ಮ ಸಿಗ್ತಾನೋ, ಸಂಶಯ ಪಡಬೇಡ್ರೋ. ಲವ್ ಮಾಡಂಗ ಮಾಡ್ರಿ, ಲವ್ ಮಾಡಂಗ ಮಾಡ್ರಿ. ಅಲ್ರಿ, ಈ ಹುಡುಗರು ಅದಾರಲ್ಲ, ತಮ್ಮ ಕೆಲಸದಾಗ ಅಷ್ಟ ಬಂದ್ ಹುಡುಗರ ಜೊತೆ ಮಾತಾಡ್ತಾರ. ಅಲ್ಲ, ಆ ನಿಂಗ ಅದನ್ನಲ್ಲ ನಿಂಗ, ಅಲ್ಲ ಸಂಗಿ, ನಿಮ್ ಮನಿಗೆ ಬಂದ ನಿನ್ನ ಪೈಪ್ ಸೀದಾ ಮಾಡ್ತೀನಿ ಅಂತ ಹೇಳ್ದ. ಈ ನಾವ್ನ ಸಂಗ್ಯಾ ಅದನಲ್ರಿ ಸಂಗ್ಯಾ, ಅಲ್ಲ ಸಂಗಿ, ನಿನ್ನ ಮನಿಗೆ ಬಂದು ವ್ಯಾಪಾರ ಮಾಡ್ತೀನಿ ಅಂತ ಹೇಳ್ದ. ಇವ್ ನಾವು ನಾ ನಿಂಗ್ಯಾ ಬಂದು ನನ್ನ ಕುಡ್ದಾಗ ಪೈಪ್ ಇಟ್ಟು ನೀರ್ ಬಿಡುವ ತನಕ ನನಗೆ ಸಮಾಧಾನ ಆಗಂಗಿಲ್ಲ ನೋಡ್ರಿ.
ಏ ನಿಂಗು, ನಾ ಇಬ್ರು ಇಲ್ಲೇ ಇದೀವಿ, ಬಾ ಜಲ್ದಿ.
ಹೇಳ.
ಏ ಪೋರಿ, ಇಬ್ರು ಇಲ್ಲೇ ನಿಂತೀವ.
ಅಯ್ಯ
ಕೂಡೇ ನಿಂತೀವಿ ಜೇಂಟಾಗೆ.
ಅಯ್ಯ, ತಡ್ಕೋರಿ ಒಂದ್ ಸ್ವಲ್ಪ ಏಟ್ ಅವಸರ ಮಾಡಾಕತ್ರಿ. ಅಲ್ಲ, ಇಬ್ರು ಒಮ್ಮೆ ಬಂದ್ರೆ ಹೆಂಗ ಮಾಡಿಸ್ಕೊಳ್ಳಿ?
ಅವಸರ ಬಾಳ ಆಗ್ಯದ ನಮಗ.
ಏ ಹುಡುಗಿ, ನಾವೆಲ್ಲ ಅಡ್ಜಸ್ಟ್ ಮಾಡ್ಕೋತೀವಿ.
ಅಯ್ಯ,
ಏ ಹುಡುಗಿ, ನೀ ಏನು ಚಿಂತೆ ಮಾಡಕೋಬೇಡ, ಮಾಡಾದ್ರೆ ಫೇಮಸ್ ಅದಿನ.
ಹೌದೇನಾ? ಏನ್ ಮಾಡಿದ್ರ ಫೇಮಸ್ ಅದಿ?
ಡ್ರೈವರ್ ಕಿ ಮಾಡದ್ರಾಗ.
ಹಾ, ಹಂಗೇಳ ಮತ್ತ ತಪ್ಪ ತಿಳ್ಕೊತಾರ ಅವ್ರ. ಅಲ್ಲ ಮಾಮ, ನೀ ಇಬ್ರು ಒಮ್ಮಿಗೆ ಬರ್ಬೇಡ್ರಿ, ಒಬ್ಬ ಸಾಯಂಕಾಲ ಬರ್ರಿ, ಒಬ್ಬರ ರಾತ್ರಿ ಮಾಡಿ ಬರ್ರಿ.
ಏ ಹುಡುಗಿ, ಹಂಗ ಬಂದ್ರ ನಿನಗ ಸಜ್ಜಾಗಲ್ಲ. ಇಬ್ರು ಒಮ್ಮಲಿಗೆ ಬಂದ್ರೆ ಸಜ್ಜಿಗೆ ಬೀಳ್ತದ ಅದು.
ಏ ಹುಡುಗಿ,
ಹಂಗಿತ್ತಂದ್ರ ಮಾಮ ಶೆಟ್ಟಿಗೆ ಬಾ, ಶೆಟ್ಟಿಗೆ ಬಾ, ಶೆಟ್ಟಿಗೆ ಬಾ, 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 ಶೆಟ್ಟಿಗೆ ಬಾ, ಶೆಟ್ಟಿಗೆ ಬಾ, ಶೆಟ್ಟಿಗೆ ಬಾ, ಶೆಟ್ಟಿಗೆ ಬಾ, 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 ಶೆಟ್ಟಿಗೆ ಬಾ.
ಏ ಹುಡುಗಿ, ಈಗ ಸದ್ ನಾವು ಹಂಗ ಹೋಗೋದಿಲ್ಲ, ಒಂದ್ ಜರಾನೆ ಮಾಡಿ ಹೋಗ್ತೀವಿ.
ಹೇಳ. ಮತ್ತ
ಏ ನಿಂಗು ಬೈ, ಅಲ್ಲಿ ಹಿಂದ ಅವು ಹಾರ ಎದಕ್ ಬಂದಿನಿ?
ಹೇಳ,
ಮಾಡ್ಲಕತ್ತೇಳ ಬಂದಿನಿ ನಿನಗ ಡ್ರೈವರ್ಕಿ ಕೆಲಸ.
ನೀವೇನ್ ಮಾಡೋರ್ ನನಗ?
ನಿನಗ ಈಗ ಮಾಡ್ತೀನಿ ಹೋಗಿ ಬಂತ ಗಿಚ್ಚು ಗಿಲ್ಗಿಲಿ.
ಹಂಗ ರೋಡಿ ಮಾಮ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಇಲ್ಲ ಚಂದ್ರನಾರ ತವ ಕೂದಲ. ನಾ ಬರತೀನಂತ ತೆರೆದಿಟ್ಟ ತಾಳ ಆಕೆಯ ಮನೆಯ ಬಾಗಲ. 1 2 3 4. ವಾಟಿಕ ಶಾಂಪು ಹಚ್ಚಿ ತೊಳೆದ, ಏಳು ಚಂದ್ರನಾರ ತವ ಕೂದಲ. ನಾ ಬರತೀನಂತ ತೆರೆದಿಟ್ಟ ತಾಳ ಆಕೆಯ ಮನೆಯ ಬಾಗಲ. ಕೆಂಪನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಉಪ್ಪಿನಗ ಇದ್ದರು ನನ್ನ ಕೈ ಮಾಡಿ ಕುಡಿಯಾಕಿ. ವಾಟಿಕ ಹುಡುಗಿ ಕ್ಲಿನಿಕ ಹುಡುಗಿ ಲಾಪ ಕೆಂಪ ಹಚ್ಚಿ ತೊಳೆದ, ಏಳು ಚಂದ್ರನರ ತವ ಕೂದಲ. ನಾ ಬರತೀನಂತ ತೆರೆದಿಟ್ಟ ತಾಳ ಅಕಿಯ ಮನೆಯ ಬಾಗಲ, ಅಕಿಯ ಮನೆಯ ಬಾಗಲ. ಸಣ್ಣಕ್ಕೆ ಸಣ್ಣಕ್ಕೆ ಹೌದೋರಿ, ಮನದ ಕತ್ತಾಳ ಈ ಜೋರಿ. ಎತ್ತಿ ಗಿಡದೊಂದೆ ಹೆತ್ತಿ ಗಿಡ ರಾಜುವಂಗ ಬಂಗಾರಿ. ಬಡವರ ಮಾಡ್ತಳ ಭರ್ಜರಿ, ಗುಣದಾಗ ಅಪ್ಪಾಟ ಬಂಗಾರ ರೀ. ಬಂಗಾರ ಗುರ್ತಕ ಸಿಂಗಾರಕ್ಕೆ ಕಡಿಮೆ ಇಲ್ಲದಂಗ ಬೆಳದ. ನಿನ್ನ ನೋಡಿದ್ರ, ನಿನ್ನ ನೋಡಿದ್ರ ಬೆಲ್ಲ ಕೊಡುವಂಗ ಆಕೈತಿ ನನಗ ನುಜ ಮಾಡಿ, ಆಕೈತಿ ನನಗ ನುಜ ಮಾಡಿ. ಲಾ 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 ಲಾ.
ಏ ನಿಂಗು, ಈಗ ನಿಮ್ಮ ಅಪ್ಪ ಬಂದ ಸಡಿ ನಿಂದ್ರ ಬಾಣ ಇಬ್ರು ಈಗ.
ಲಾಲಿಪಾಪ್
ಏ ಯವ್ವ ಮಗಳ, ನಿಂಗೂ ಮನಿ ಒಳಗೆ ಏನ್ ಮಾಡಕತ್ತೇವ? ಯಾವದರ ತುಡುಗಿಲೆ ಬೆಕ್ಕ ಬಂದು ಹಾಲು ಕುಡಿಕತ್ತ ನೋಡವ ನಿಂಗೂ.
ಏನ್ ಮಾವರ, ಇಲ್ಲೇನು ಬೇಕ ಬರ್ಲ?
ಏ ನಿಂದ್ರ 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 ನಿಂದ್ರ. ಯಪ್ಪ, ಏ ಯಪ್ಪ, ಕೂಗಿದ್ನೇನಪ್ಪ? ಯಪ್ಪ
ಕೂಗಿದೆ ಯವ್ವ ಮಗಳ, ಕೂಗಿದೆ.
ಈ ಸಪ್ಪಳದಾಗ ಕೇಳಿಸ್ಲಿಲ್ಲಪ್ಪ. ಏ ನಮ್ಮ ಅಪ್ಪ ಬಂದನ್ ಸಿಕ್ಕಾಕೊಂಡ್ರಿ ಇಬ್ರು.
ಸಿಕ್ಕಾಕೊಳ್ಳೋ ಚಾನ್ಸ ಇಲ್ಲ, ನಮ್ದು ಮಾತೇ ಇಲ್ಲ, ಅದ್ರಾಗ ಫೇಮಸ್ ಇದೀವಿ ನಾವು.
ಏ ಯವ್ವ ಮಗಳ,
ಅಲ್ಲ, ಸಿಕ್ಕಾಕೊಂಡ್ರೆ ಸಿಕ್ಕಾಕೊಳ್ಳಲಕ್ಕ ಕೆಲಸನೇ ಎಲ್ಲ ಮುಗ್ದದ.
ಏ ಯವ್ವ ಮಗಳ,
ಯಾಕ ಬಾಳ ಮಾತಾಡ್ತಾರ ಇವತ್ತು ಎರಡನೇ ನಾಟಕಿಗೆ?
ಇಲ್ಲ ಹುಡುಗಿ ಡ್ಯಾನ್ಸ್ ಆಗ್ಯದ ಅಂತ ಹೇಳಿನಿ.
ಹಂಗ ಹೇಳ ಮಾತ, ಎಲ್ಲಾ ಮುಗ್ದೈತಂದ್ರ ತಪ್ಪು ತಿಳ್ಕೊತಾರ ಅವ್ರು.
ಏ ಯವ್ವ ಮಗಳ, ಮನಿ ಒಳಗೆ ಬ್ಯಾರೆ ದನಿ ಕೇಳಕತ್ತವ.
ಹೇಳಪ್ಪ.
ನಾನು ಕಣ್ ತಪ್ಪಿಸಿ ಏನೇ ಮಾಡ್ಕೊಂಡೆ ಅಂದ್ರ ಪುಟ್ವಾದ ಗಡಿಗೆ ಉಬ್ಬದಂಗ ಉಬ್ತದೆ ಅವ್ವ.
ಏನು ಇಲ್ಲಪ್ಪ. ಹಾ, ಏನೋ ಯಪ್ಪ ಒಬ್ಬುದು
ಏನ್ ಅವ್ವ ಕಿಂಗಿ ಅವ್ವ
ಮಮ್ಮಿ ಅಂದೇನ?
ಅವ್ವ
ಯಪ್ಪ ನಾ ಹಂಗೇನು ಮಾಡಿಸ್ಕೊಳಂಗಿಲ್ಲಪ್ಪ. ಯಪ್ಪ ಮಾಡಿಸ್ಕೊಂಡ್ರು ಹೊಟ್ಟಿ ಉಬ್ಸ್ಕೊಲಾರಪ್ಲೆ ಮಾಡ್ಸ್ಕೊತೀನಿ ಹೇಳ.
ನೋಡವ ಮಗಳ, ಮಾಡ್ಸೋಂದ್ರ ಮಾಡ್ಸೋಳಲ್ಕ ನಾನು ಮರ್ಯಾದೆ ತೆಗಿಯಂತ ಕೆಲಸ ಮಾಡಬೇಡ ಮಗಳ ನಿಂಗೂ.
ನಮಸ್ಕಾರ ರೀ ಕರ್ಕೊಂಡ್ ಮಾಮಾರ.
ನಮಸ್ಕಾರ ರೀ ಕಾರ್ಕೋನ್ ಮಾಮಾರ.
ಏ ಮಗನ, ನಿಂಗೆ ಇಲ್ಲ ಕೊಲೆ ನಮ್ಮನೆಗ.
ನೋಡು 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 ಪತ್ರು ಮಾಮ, ನಿಮ್ಮ ಮಗಳ ಅದಾಳಲ್ಲ. ನೋಡು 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 ಭುಗೋಣಿ ಮಾಮ, ನಿಮ್ಮ ಮಗಳ ಅದಾಳಲ್ಲ ನಿಂಗೆ ಮನೆಗೆ ಬಂದು ತಿಳಿ ನೀರಿನಲ್ಲಿ ಕುಂದ್ರಿಸಿ ಹೋಗಂದಳು. ಅದಕ್ಕ ಮನೆಗೆ ಬಂದು ತಿಳಿ ನೀರಿನಲ್ಲಿ ಕುಂದ್ರಿಸಿ ನಿನ್ನ ಮಗಳ ಗುಂಡನ ಕೊಡದಾಗ ನೀರು ಬಿಡಾಕ ಬಂದಿನೋ ಮಾಮ, ನೀರು ಬಿಡಾಕ.
ಹೌದೇನೋ ಮಗಳ, ನಳ ಕುಂದ್ರಸನೇನು? ಹೇಳವ ಮಗಳ, ಹ್ಯಾಂಗ ಕುಂದ್ರಸೇನು ಹೇಳು.
ಏ ಯಪ್ಪ, ನಿನಗ್ ಹೇಳಿ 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 ಸಾಕಾಗ್ ಹೋತ. ಅಲ್ಲ ಯಪ್ಪ, ಮನಿಗೊಂದು ನಳ ಕುಂದ್ರಸೋ ಯಪ್ಪ ಅಂತದ. ಅದಕ್ಕ ನೀ ಒಟ್ಟ ತರವಲ್ಲಿ, ಅದಕ್ಕ ನಾ ಹೋಗಿ ಕರ್ಕೊಂಡ್ ಬಂದ.
ಯಾವ ಮಗಳ ಕರ್ಕೊಂಡು ಬಂದ್ರ ಬರ್ಲಕ್ಕ ನೀನು ಕೊಡ್ದ ಕರಿಯಾಟ್ ನೀರು ಬೀಳ್ಬೇಕು ನೋಡು, ನೀರು ಬೀಳ್ಬೇಕವ್ವ ತಂಗಿ.
ಯಪ್ಪ ಈಗ ಟೈಮ್ ಹಾಕಿತ್ತಂತ, ಅದಕ್ಕ ನಾಳೆ ಬಂದು ಕುಂದಿರ್ತೀನಿ ಅಂತ ಹೇಳಕತ್ತಾರ ಅವ್ರು.
ಹೌದವ್ವ. ಏ ಮಗನ ಸಂಖ್ಯೆ ನೀ ಯಾಕೆ ಹೊಲೆ ಇಲ್ಲಿ?
ನೋಡ್ರಿ ಮಾಮ, ನಿಮ್ ಮಗಳು ಬಗಣಿ ತಗೊಂಡು ಅದ್ರಾಗ ಮೊಸರು ಹಾಕ್ಯಾಳತ್ರಿ. ಆ ಮೊಸರು ತೊಳಕ್ ಬಂದಿನ್ರಿ ನಿಮ್ ಮಗಳ ಬಲಿ.
ಹೌದವ್ವ ಮಗಳ, ಸಂಖ್ಯೆ ಇಲ್ಲಾಕ್ ಬಂದನ?
ಹೌದಾ ಯಪ್ಪ, ಹೌದು, ಸಂಗೆ ಹೇಳುದು ಖರೆ ಐತಿ. ಏ ಮಾಮ, ಹಿಂಗ ಬರಾಕ್ ಹೋಗ್ಬೇಡ್ರಿ, ಒಬ್ರು ಒಬ್ಬಿಬ್ರು, ಒಮ್ಮ ಒಬ್ರು ಬರ್ರಿ, ಒಬ್ರ ಬರ್ರಿ. ಈಗ ನಡ್ರಿ ಮನಿಗ್ ಹೋರಿ. ಈಗ ಹೇಳ,
ಏ ಹುಡುಗಿ, ಅಲ್ಲಿ ಇಲ್ಲಿ ತನ ಆಟ ಆಡ್ಲಕ್ ಬಂದಿವನು.
ಗೋಟಿ ಆಡಕ್ ಬಂದೇನ ಮತ್ತ?
ಗೋಟಿ ಅಲ್ಲ, ಬಿಂಗ್ರ ಬಿಲಿನೂ ಆಡ್ತೀನ ಬಿಟ್ರ ಇದೇ ನೆಮದಾಗ.
ಏ ನಿನ್ನ ಅವನು ನಿಂಗೆ ಕೇಳಿಲ್ಲಿ, ಇವ್ನು ಅವನು ಇವ್ರು ಇಬ್ರು ಲಪಂಗ್ ಸುಳಿ ಮಕ್ಳು ಯಾರು ಇವ್ರು?
ಹೇಳಪ್ಪ, ನನಗ್ ಗೊತ್ತೈತಿ.
ನಿನಗೆ ಇಲ್ಲೊಂದು ಹುಡುಗ ನೋಡಿನಿ, ಒಳ್ಳೆ ಹುಡುಗದದು.
ಏ ಮಾಮ,
ಎಲ್ಲ ಯಪ್ಪ, ನಿಂದ್ರ ನಿಂದ್ರ, ಎಲ್ಲದನಪ್ಪ?
ಯಾವ ಮಗಳ?
ಎಲ್ಲದನ?
ಇಲ್ಲಿ ನೋಡು, ಬೋರ್ಗಿ ಮಾಮ ಕಿಲಿ ಕೂತಾನ ನೋಡ ಯವ್ವ.
ಎಲ್ಲಿ ಕೂತಾನವ?
ಯವ್ವ, ಕಿಲಿ ಕೂತಾನ ನೋಡ ಮಗಳ.
ಎಲ್ಲಿ ಇಲ್ಲಿ ಕೂತಾನ? ಯಾವ ಸೈಡ್ ಕೂತಾನ? ಪಕ್ಕ ಹೇಳಪ್ಪ ನೀನು.
ಖಾಲಿ ಕೂತಾನ ನೋಡವ್ವ, ನೀನು ನೋಡ್ಕೋತ ಕೂತಾನ ಯವ್ವ.
ಆಯ್, ನನಗೆಲ್ಲ ನಡ್ಕೋತ ಕುಂದಿರ್ತಾನ, ಬ್ಯಾರೆ ನಡ್ಕೋತ ಕೂತಾನ ಹೇಳ.
ಇಲ್ಲ ಅವ ನಿನಗೆ.
ಆಯ್, ಇಲ್ಲ ಇಲ್ಲ, ಎಲ್ಲದ ನೋಡ್, ಪಕ್ಕ ನೋಡಪ್ಪ,
ಏ ಹುಡುಗಿ,
ನೋಡೋದು ಹೆಂಗ ಕಾಣಿಸ್ತ ನೀನು?
ಹೇಳ.
ಅವ ಏನ್ ನಿನಗ್ ನೋಡ್ಲಾಕ್ ಬರಲ್ಲ, ನೋಡ್ಲಾಕ್ ಬಂದವ ಈಗ ನಾನೇ. ಮಾಮ ಅಲ್ಲಿ ಹತ್ತಿ ಹುಂಚಿ ಗಿಡದ ಕಟ್ಟಿ ಕೂತಾಳ, ನೀ ಯಾವಾಗ ಬರ್ತೀಯ ಅಂತೇಳಿ ಚಿಂತೆ ಮಾಡ್ಲಕತ್ತ, ನೀ ಪಟ್ಟಣಕ್ ಹೋಗ್ಬೇಕ ಮತ್ತ. ಏ
ಆಯ್ತಪ್ಪ, ಹೋತಿನೋ ಸಂಗು. ಆದ್ರ ನನ್ನ ಮಗಳಿಗೆ ಹಂಗ ಏನು ಮಾಡಕ್ ಹೋಗ್ಬೇಡಪ್ಪ ನೀನು.
ಏ ಮಾಮ, ಲಗ್ನಾಗ ಅವನೇ ನಾನೇ ಇದ್ದೀನಿ, ಏನು ಮಾಡ ಅಂದ್ರ ಏನು ಮಾಡ್ಲಾರ ಹೋಗ್ಬೇಡ ಅಂದ್ರ ಹ್ಯಾಂಗ ಮಾಮ?
ನೋ.
ಏನಾರ ಮಾಡಿದ್ರೆ ಕೆಲಸ ಹೊಂಡತ್ತದ. CSK ಸಂಗಟ RCB cap ಆಡಿದ್ರೆ ಈ ಸಾರ್ತಿ ದೋಸ್ತ ನಿಂದ್ರ ಅಟ್ಟಿದು ಮಾಡ್ಬೇಡ. ಈ ಸಾರ್ತಿ ಕಪ್ನು ನಮ್ದೆ, ಆ ಕಪ್ ತಯಾರು ಮಾಡೋರ್ ಅಪ್ನು ನಮ್ಮನೆ. ಜೈ RCB.
ಮಾಮ ಇಲ್ಲಿ ಕೇಳ, ನೀ ಇಲ್ಲಿದಿ, ಈಗ ಇಳಿದು ಬಿಟ್ಟಪ್ಪ ಇಲ್ಲಿದ.
ಯಾಕ
ಹೋದ್ ಹೋದ್ ಯಾವಾಗ ನೀನ RCB ಅಂದಿ ನೋಡ, ಇಲ್ಲಿ ಇಳಿದು ಬಿಟ್ಟಿ ಮಾಮ.
ಏ ಹುಡುಗಿ, ಯಾರಿಗೂ ಅಂದಲ್ಲಿ ಮಾಮ, 20 ವರ್ಷ ನಂತ ನಿನ್ನ ಹುಡುಗಿಯರ್ ಬರ್ರಿ, ಹುಡುಗಿಯರಿಗೆ ಬೀಳ ಮನುಷ್ಯ ಅಲ್ಲ, ನಮ್ಮ ಕರ್ನಾಟಕ ಕಿಂಗ್ ಕೊಹ್ಲಿಗೆ ಬೀಳ ಮನುಷ್ಯ ಅದನ್ನ.
ಇಳ್ದೆ. ಹಾ, ಮತ್ತೆ
ಜೈ RCB.
ಹಂಗಾರೆ ಇವ ಪಕ್ಕ ಆಂಟಿ ಲವರ್ ಇದ್ದಂಗ ಅನಸ್ತಾನ್ರಿ.
ಏ ಹುಡುಗಿ, ನಿನ್ನಂಗ ನಾ ಏನ ಅಂಟಿಲ್ಲ ಬರಲ್ಲ.
ನನಗ ಡೌಟ್ ಬರಾಕತ್ತೆ, ಆಂಟಿ ಲವರ್ ಅದನ್ರಿಪ್ಪ ಇವ.
ಇಲ್ಲಿ ಕೇಳು, ನಿನ್ನೆ ಹೆಂಗ್ ಹೊಡೆದ ಮಾಮ CSK ಸಂಗಟ ಗುಂಟ ಹೊಡಿ ಗಿಚ್ಚ ಗಿಲಿಗಿಲಿ. ಯಪ್ಪ ಪಕ್ಕ ಹಾಕ್ದ್ರ ಪಕ್ಕ ಹಾಕು, ಇದೇ ಹೋದಾಗ ಗಿಚ್ಚನ ಹೊಡೆದೇ ಬಿಡು ಒಂದು.
ಹೋಗ್ಲಿ. ಆಯ್, ನೀ ಯಾವಾಗ RCB ಅಂದಿ ನೋಡಿ ಹೋಗಂಗಿಲ್ಲ ಮಾಮನ, ಹೋಗ್ತೀನಿ.
ಏಯ್
ಏ
ಏಯ್
ನೀ ಒಂದ ಒಂದ್ಸಲ ಜೈ CSK ಒಗಿತೀನಿ, ಇಲ್ಲಾಂದ್ರೆ ಹೋಗ್ತೀನಿ ನಾನು.
ಏ ಏ
ಅನು ಅನು ಜೈ CSK ನಾನು ಅನು ನೀನು ಅನು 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 ಹೋಗ್ತೀನಿ ನಾನು.
ಏ CSK ಅಣ್ಣ ಮಗ ಅಲ್ಲನ, ಇನ್ನ ಬಿಟ್ಟಿದ್ರೆ ಡ್ಯಾನ್ಸ್ ಬಿಡ್ತೀನಿ. CSK ಹೋಗ ನೀ ಬೇಕಾದ್ರ.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ,
ಹೋಗ್ಲೇನಾ?
ದೋಸ್ತ ನೀ ಏನ್ ಅನ್ಸಬೇಡ. ಅಕ್ಕಿ ಏ ಅವ್ರೇನ್ ಎಲ್ಲಿಗೆ ಹೋಗಲ್ಲ, ಈ ಸಲ ಬಂದೇ ಬರ್ತಾ ಇಲ್ಲಿಗೆ ಡ್ಯಾನ್ಸ್ ಆಡ್ಲಕ್ಕ.
ಓಣಿ ಹಿಡಿದು
ಇನ್ನ ಏನ್ ಮಾಡಿದ್ರು RCB ಫ್ಯಾನೇ ಬಾ ಒಂದ್ ಡ್ಯಾನ್ಸ್ ಆಡಿ ಬಾ ಇಬ್ರಾಗೆ.
ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು. ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ನನ್ನ ಗೆಳತಿ ನನ್ನ ಗೆಳತಿ.
ನನ್ನ ನೋಡಿ ನೀ ನಗತಿ. ಓಣಿ ಹಿಡದನ ಹೊಲ್ದಾಗ ಅಲ್ಲ ಹೊಡಿತೀನಿ ನಿಂತ ಕಿಡಕ್ಯಾಗ. ಓಣಿ ಹಿಡದನ ಹೊಲ್ದಾಗ ಅಲ್ಲ ಹೊಡಿತೀನಿ ನಿಂತ ಕಿಡಕ್ಯಾಗ. ಮನಸಾತು ನಿನ್ನ ಮ್ಯಾಲ, ಮನಸಾತು ನಿನ್ನ ಮ್ಯಾಲ. ನನ್ನ ಗೆಳತಿ ನನ್ನ ಗೆಳತಿ, ನನ್ನ ನೋಡಿ ನೀ ನಗತಿ. ಗೆಜ್ಜೆ ಚೈನ ಕಾಲಾಗ ಹಾಕೊಂಡ ನೀ ನಡೆದಾಗ, ದೇವಲೋಕದಿಂದ ಅಪ್ಸರದರೆಗೆ ಇಳಿದು ಬಂದಾಗ. ಗೆಜ್ಜೆ ಚೈನ ಕಾಲಾಗ ಹಾಕೊಂಡ ನೀ ನಡೆದಾಗ, ದೇವಲೋಕದಿಂದ ಅಪ್ಸರದರೆಗೆ ಇಳಿದು ಬಂದಾಗ, ನನ್ನ ನೋಡಿ ನೀ ನಕ್ಕಾಗ ರೋಮಾಂಚನ ನನ್ನ ಮೈಯಾಗ. ನನ್ನ ನೋಡಿ ನೀ ನಕ್ಕಾಗ ರೋಮಾಂಚನ ನನ್ನ ಮೈಯಾಗ. ಮನಸಾತು ನಿನ್ನ ಮ್ಯಾಲ, ಮನಸಾತು ನಿನ್ನ ಮ್ಯಾಲ. ನನ್ನ ಗೆಳತಿ ನನ್ನ ಗೆಳತಿ, ನನ್ನ ನೋಡಿ ನೀ ನಗತಿ.
ಅಲ್ಲ ಹುಡುಗಿ,
ನಾ ನೋಡು ದೋಸ್ತ, CSK ಮಾತ್ರ ಬಿಡಲ್ಲ. ಎಂದ್ ಬಿಟ್ರು ನಾ RCB ಬಿಡೋದೇ ಇಲ್ಲ.
ಏ
ಜೈ RCB ನೀನಂದು
ನೀನವನ ನಿನ್ನ ಮದಿನ ಆಗಂಗಿಲ್ಲ, ನಿನ್ ಕಪ್ಪು ಸಿಗಂಗಿಲ್ಲ, ಹೋಗಿಲ್ಲ.
ಅಲ್ಲ ಹುಡುಗಿ,
ಅಂತ ನಿನಗೆ ಹಿಡ್ಕೊಂಡ್ ಬಂದಿನ ಅಲ್ಲಿದಿಂತ.
ಏ ಹುಡುಗಿ, ಏ ಅಲ್ಲ ಹುಡುಗಿ, ಯಾಕ ಅಂಜಿ ಅಂಜಿ ಓಡಿ ಹೋಗಾಕತ್ತಿ?
ಯಾರಿಲ್ಲ ಬೈ ಬೈ
ಒಳಗ್ ಹೋಗಿ ಯಾಕೆ ಕುಂದ್ರಾಕತ್ತಿದಿ? ಮಾಮಾಗಳೇನು ಬ್ಯಾಡಾದ್ರ?
ಹೊಯ್ಕೋರಿ ಜೈ CSK.
ಏ ದೋಸ್ತ, ನಿಂಗ ನನ್ನ RCB PAN ನೋಡಕ್ಕೆ ಹಂಗ ಹೇಳ ಅತ್ತೆ ನೀನೇ.
ನಾನ ಈ ಸಲ ಕಪ್ ನಮ್ದ.
ಏ ದೋಸ್ತ, ಹೊಡಿ ಒಂದು ಕೂಗ RCB ಅಂತೇಳಿ ಮತ್ತೆ ತಡ.
ನೀವ್ ಏ ಸಾರಿ ಕ್ರಿಕೆಟ್ ಆಡಿದ್ರು ನಿಮ್ ಮ್ಯಾಚ್ ಗೆದಂಗಿಲ್ಲ, RCB ಗೆದೆ ಅದು.
ಏ ದೋಸ್ತ, ನೀ ಈಗ ಹೇಳಕತ್ತಿರ್ಬೇಕು, ನಾ ಏನ್ ದುಟ್ಟಿನಿ ಅಂದೇ RCB PAN ಇದೀನೋ ಮಾರಾಯ.
ಯಪ್ಪ, ನೀ ಯಾರ್ ಫ್ಯಾನ್? ನಾ CSK ಅಲ್ಲ, ಜೈ CSK.
ಏನೇ ಮಗಳ?
ಜೈ RCB ಅನ್ನೋ ಮಾಮ.
ಜೈ CSK.
ಜಾನ್ಸ್ಕಿ ಅಂದ್ರೆ ಏನು ವೈದು?
ಜೈ.
ನನಗೇನು ಗೊತ್ತಾಗಲ್ಲ ಮಗಳ.
ಏ ಮಾಮ,
ಇಲ್ಲ ಇಲ್ಲ, ಜೈ CSK.
ಏ ಮಾಮ, ನಿಮ್ ಮಗಳ ಮಾತು ಕೇಳಬೇಡ, ಹಳೆಯನ ಮಾತು ಕೇಳು, ಉದ್ದಾರ ಆಗ್ತಿದಿ.
ಏ ನಿನ್ನ ಅವನ ಹಳೆ ಮಾತು ಕೇಳ್ಬೇಕು ನಿನ್ನ ಅವನ ಹಳೆ ಭಾಳ ನೋಡ್ತಾನ, ಬಂದಾಗ ಒಮ್ಮೆ ರೊಕ್ಕ ಕೊಡ್ತಾನ ಹಳೆ.
ಬ್ಯಾಡ ಬ್ಯಾಡ.
ಯಾವ ಹುಡುಗಿ? ಏ ದೋಸ್ತ ನಿಂಗ ನಡಿ, ನಾ ಹೋಗಮ್ಮಿ, ಇವ ಹೊಡ್ಯಾಂಕ ಅಂತ ನಮ್ಗಿಬ್ಬರಿಗೆ. ದೋಸ್ತ ನಡಿ ಹೋಗಮ್ಮಿ, ನಾವ್ ಇವತ್ತು ಒಂದ್ ಛತ್ರಿ ತಗೊಂಡ್ ಬಿಡಂಕ ಅಂತ ನೇಟ.
ಹೋಗ್ ಹೋಗ್.
ಬಾ ಏ.
ಏ.
ಹೋಗ.
ನಾನು ಹೋಲಿ.
ಏ, ನೀನ್ ಮಾಡ್ತಾವ.
ಹೋಗ ನೀನು ಹೋಗ್.
ನಿನಗೇನ್ ಸ್ಪೆಷಲ್ ಹೇಳ್ಬೇಕೇನು? ನಡಿ ಹೋಗಮ್ಮಿ ಇಬ್ಬರು ಕೂಡಿ.
ಹೋಗೋ ಸಂಜೆ ಮುಂಜೆ ಮಕ್ಕಳೇ ಹೋರಿ. ಯವ್ವ ಮಗಳ, ನೀ ಏನೇರೇ ಮಾಡಿಸೋಳಲೆಕ್ಕ ಏನೇರೇ ಮಾಡು, ಇವತ್ತು ನಾನು ಮರ್ಯಾದೆ ಕಡೆ ಅಂತ ಕೆಲಸ ಮಾಡಬೇಡ ಮಗಳ.
ಅಲ್ಲ ಯಪ್ಪ, ಯಪ್ಪ, ನನ್ನ ವಯಸ್ಸಿನ ನೀ ಏನೇನು ಮಾಡಿದಿ?
ಯವ್ವ.
ಅಲ್ಲ, ನೀ ನಾನು ಉಪ್ಪ ಖಾರ ತಿಂತೀನಿ, ನನಗೂ ಸ್ವಲ್ಪ ಆಗಕತ್ತೈತಿ ಯಪ್ಪ.
ಏ ನಿನ್ನ ಅವ್ರು ಯಾರ ಹುಟ್ಟಿದಕ್ಕೆ ನಾ ಮಾಡಿದಂಗ ನೀನು ಮಾಡ್ತೇನೋ ನಿನ್ನ ಅವನ.
ಇಲ್ಲ ಯಪ್ಪ, ಇಲ್ಲ.
ನಿನ್ನ ನಾವು ನೀನು ಹರ್ಯಾಕ್ ಬಂದಿ ಅನ್ನಂಗಾಯ್ತು.
ಹಾ ಯಪ್ಪ.
ಹರ್ಯಾಕ್ ಬಂದಿದ್ದೇವ?
ಹೌದು.
ಆಯ್ತು, ಹಂಗಿದ್ರೆ ನೋಡ್ತೀನಿ ನಾವು ಇಲ್ಲೇ ಎಲ್ಲಾರು ಹುಡುಕ್ಯಾಡಿ ನೋಡ್ತೀನಿ, ಕಿರಿ ಕುತ್ತಾನೆ ನೋಡ್ತೀನಿ. ನಾವು ಬೋರ್ಗೆ ಮಾಮ.
ಹಾ ಯಪ್ಪ.
ಈ ಮಕ್ಕಳು ಅಪಂಗ್ ಸುಳಿ ಮಕ್ಕಳು ಇವ್ರು.
ಗೊತ್ತೈತಿಯಪ್ಪ.
ಆ ಬೋರ್ಗೆ ಮಾಮ ಒಳ್ಳೆ ಮನುಷ್ಯ ಅನ, ಅವ ನಿನಗ ಕೈ ಬಿಟ್ಟು ಎಲ್ಲಿ ಹೋಗಲ್ಲ. ಈ ಮಕ್ಳು ನಡಬರ್ಕ್ ಬಿಟ್ಟು ಹೋತಾರ ಇವ್ರು.
ಹೌದೇನಪ್ಪ?
ಹ್ಞೂನವ.
ಆಯ್ತಪ್ಪ, ನೀ ಜಲ್ದಿ ಹೋಗಿ ಬಂದ್ಬಿಡ.
ಯವ್ವ.
ನಿನಗ?
ನಾ ಇಟ್ಟು ಸಾಹೇಬ್ರ ಮನೆಗೆ ಹೋಗಿ ಬರ್ತೀನಿ. ಮೊದಲೇ ಊರಾಗ ಉಡಾ ಸುಳಿ ಮಕ್ಳು ಭಾಳ ಅದಾರ. ನಿನ್ನ ಮೊಸರಿನ ಗಡಿಗೆ ಜಾಕಿ ನೋಡವ.
ಆತಾತಪ್ಪ, ನೀ ಜಲ್ದಿ ಹೋಗ್ ಬಂದ್ಬಿಡ, ನಾನು ಅಡಿಗೆ ಮಾಡಿಡ್ತೀನಿ, ಊಟ ಮಾಡುವಂತೆ ಅಂತ.
ಊಟ ಮಾಡ್ತೀನವ, ನಾ ಲಘು ಹೋಗಿ ಬರ್ಲವ.
ಏನ್ ಉಣ್ತಿಯಪ್ಪ ನೀನ?
ಓಯವ್ವ.
ಏನ್ ಉಣ್ತಿ?
ಏನು ರೀತಿದ್ ಕುಡಿ ಅವ ಉಣ್ತೀನಿ.
ಚಿಕನ ಮಟನ?
ಯಾವಾದ್ರೆ ಹಂದಿ ಫ್ರೈ ಮಾಡು, ಅದು ಉಣ್ತೀನಿ.
ಹಂದಿ ಫ್ರೈ?
ಹ್ಞೂ, ಅದು ಮಾಡಲು ಉಣ್ತೀನಿ.
ಆತಾತ, ಮಾಡ್ತೀನಿ ಹೇಳು.
ಹ್ಞೂ, ನಿನ್ನ ಮನಸ್ಸಿಗೆ ಏನ್ ಬರ್ತದ ಅದು ಮಾಡು.
ಆತಾತ್, ಬಾಯ್.
ನಾ ಹೋಗಿ ಬರ್ಲವ.